ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 110. ಧೃತಿಯ ಕೈ ಆಗಲೇ ಪೂರ್ತಿಯಾಗಿ ಗುಣವಾಗಿತ್ತು. ಆದಿಯೇ ಕರೆದುಕೊಂಡು ಹೋಗಿ ಅವಳ ಕೈಗೆ ಹಾಕಿದ್ದ ಬೆಲ್ಟ್ ತೆಗೆಸಿಕೊಂಡು ಬಂದಿದ್ದನು. ಪುಟ, ಇನ್ನು ಕಾಲೇಜಿಗೆ ಟೈಮ್ ಇದೆ, ಆದಿ ಇನ್ನೂ ತಯಾರಾಗಿ ಬಂದಿಲ್ಲ, ಯಾಕೆ ಇಷ್ಟು ಆತುರ ಮಾಡುತ್ತಿದ್ದೀಯಾ? ನಿಧಾನವಾಗಿ ತಿನ್ನು. ಹಾಗಲ್ಲ ಅಂಕಲ್, ಕಾಲೇಜಿಗೆ ಹೋಗಿ ತುಂಬ ದಿನ ಆಗಿದೆ, ಎಕ್ಸಾಮ್ ಹತ್ತಿರ ಇದೆ, ನೋಟ್ಸ್ ಅಸೈನ್ಮೆಂಟ್ಸ್ ಎಲ್ಲ ಪೆಂಡಿಂಗ್ ಇದೆ, ಅಲ್ಲದೆ ತುಂಬ ಪ್ರಾಕ್ಟಿಕಲ್ ಕ್ಲಾಸ್ ಮಿಸ್ ಆಗಿದೆ. ಇದೆಲ್ಲವನ್ನು ನಾನು ರಿಕವರಿ ಮಾಡುವುದು ಯಾವಾಗ? ಇವತ್ತು ಲೆಕ್ಚರರ್ ಎದುರಿಗೆ ನನ್ನ ಕತೆ ಗೋವಿಂದ, ಅದಕ್ಕೆ ಬೇಗ ಹೋದರೆ ಎಷ್ಟು ಪೆಂಡಿಂಗ್ ಇದೆ ಎಂದು ತಿಳಿಯಬಹುದು ಎಂದು ಮುಖ ಇಳಿಬಿಟ್ಟು ಹೇಳಿದಳು. ಆದಿ ಪ್ರಿನ್ಸಿಪಾಲ್ಗೆ ಹೇಳಿದ್ದಾನಲ್ಲ, ಮತ್ತೆ ಯಾಕೆ ಟೆನ್ಷನ್ ಮಾಡ್ಕೋತೀಯಾ ಎಂದರೆ, ಅಂಕಲ್ ನಿಮ್ಮ ಅಳಿಯ ಪ್ರಿನ್ಸಿಪಾಲ್ಗೆ ಹೇಳಿದರೆ ಅವರು ಏನು ಮಾಡುತ್ತಾರೆ? ಅವರು ಬಂದು ನನಗೆ ಏನು ಬರೆದು ಕೊಡುತ್ತಾರಾ? ಮುಖ ಸಿಂಡರಿಸುತ್ತಾ ಹೇಳಿದವಳ ಮಾತು, ಮುಖದ ಭಾವ ಎಲ್ಲವೂ ಆಗ ತಾನೇ ಅಲ್ಲಿಗೆ ಬಂದ ಆದಿಗೂ ತಿಳಿಯಿತು. ಅಲ್ಲಿ ಆದಿಯನ್ನು ನೋಡಿ ಆಡಿದ ಮಾತುಗಳನ್ನು ನೆನೆದು ನಾಲಿಗೆ ಕಚ್ಚಿಕೊಂಡು ಪೆಚ್ಚಾಗಿ ಕುಳಿತಳು. ನಿನಗೆ ಕೈ ಹೀಗೆ ಆಗಿದೆ, ಅದು ವಾಸಿಯಾಗುವ ತನಕ ಕಾಲೇಜಿಗೆ ಬರುವುದಿಲ್ಲ ಎಂದು ಹೇಳುವುದರ ಜೊತೆಗೆ ಅವಳ ನೋಟ್ಸ್ ಅಸೈನ್ಮೆಂಟ್ ನೀವೇ ಮಾಡಿಕೊಡಿ ಅಂತ ಪ್ರಿನ್ಸಿಪಾಲ್ಗೆ ಹೇಳಬೇಕಿತ್ತು ನಾನು ಎಂದು ಹೇಳುತ್ತಾ ಅವಳ ಎದುರಿಗಿನ ಕುರ್ಚಿಯಲ್ಲಿ ಕುಳಿತನು. ಅವನ ಮಾತಿಗೆ ಇವಳಿಗೆ ಸ್ವರವೇ ಹೊರಡಲಿಲ್ಲ. ಸುಮ್ಮನೆ ತಿಂಡಿ ತಿನ್ನುವುದನ್ನು ಮುಂದುವರೆಸಿದಳು. ಧೃತಿಯ ನಡೆಯನ್ನು ನೋಡಿ ದತ್ತಾತ್ರೇಯ ಅವರು ಮುಗುಳು ನಕ್ಕರು. ಧೃತಿ ಜೊತೆಯಲ್ಲಿ ಇರುವಾಗ ಆದಿ ಡ್ರೈವರ್ ಕರೆದುಕೊಂಡು ಬರುವುದಿಲ್ಲ. ಧೃತಿಯನ್ನು ಕರೆದುಕೊಂಡು ಬಂದು ಕಾಲೇಜು ಬಳಿ ಬಿಟ್ಟವನು ಅವಳು ಇಳಿಯುವ ಮುನ್ನವೇ ಸಂಜೆ ನಾನೇ ಬಂದು ಪಿಕ್ ಮಾಡ್ತೀನಿ ಎಂದನು. ಅವನ ಕೆಲಸದ ಬಗ್ಗೆ ಅರಿವಿದ್ದವಳು, ನಿಮಗೆ ಕೆಲಸ ಇರುತ್ತದೆ, ನೀವೇನು ಬರುವುದು ಬೇಡ, ನಾನೇ ಹೋಗುತ್ತೇನೆ ಎಂದವಳ ಮಾತು ಅವನಿಗೂ ಸರಿ ಎನಿಸಿತು. ಸರಿ ಎಂದವನು ತನ್ನ ಪರ್ಸ್ ತೆಗೆದು ಅದರಲ್ಲಿ 500ರ ಒಂದು ನೋಟನ್ನು ಅವಳ ಎದುರಿಗೆ ಹಿಡಿದರೆ, ಇದು ಯಾಕೆ, ನನ್ನ ಬಳಿ ಇದೆ, ಬೇಡ ಎಂದಳು. ಧೃತಿಗೆ ಆದಿ ಮೊದಲ ಬಾರಿಗೆ ಹಣ ಕೊಡುತ್ತಿರುವುದು ಇದು. ಅವಳ ಮಾತು ಕೇಳಿ ಎಷ್ಟಿದೆ ಎನ್ನುತ್ತಿದ್ದ ಹಾಗೆ ತಲೆ ತಗ್ಗಿಸಿ ಮೌನವಾದವಳು. ಅವಳ ತಂದೆಯನ್ನು ಪೊಲೀಸಿನವರು ಬಂಧಿಸಿದ ದಿನದಿಂದ ಧೃತಿ ಖರ್ಚಿಗೆ ಬರುವ ಹಣ ನಿಂತು ಹೋಗಿತ್ತು. ಇನ್ನು ಅಕೌಂಟ್ನಲ್ಲಿ ಇರುವ ಹಣದಲ್ಲಿ ಆದಿಗೆ ವಾಚ್ ಕೊಡಿಸಿದ್ದಳು. ಹೇಗೋ ಇಷ್ಟು ದಿನ ಕಾಲೇಜ್ಗೆ ಬರದಿರುವುದಕ್ಕೆ ಹಣದ ಅವಶ್ಯಕತೆ ಇರಲಿಲ್ಲ. ನನ್ನ ಬಳಿ ಹಣ ಇಲ್ಲ ಅಥವಾ ನನಗೆ ಹಣ ಬೇಕು ಎಂದು ಕೇಳಲು ಅವಳ ಮನಸ್ಸು ಒಪ್ಪುವುದಿಲ್ಲ. ಆದಿಯ ಬಳಿ ಕೇಳಲು ಇಬ್ಬರ ನಡುವೆ ಅಷ್ಟು ಸಲುಗೆಯೂ ಇಲ್ಲ.
ಈಗ ಸದ್ಯಕ್ಕೆ ಆಟೋಗೆ ಆಗುವಷ್ಟು ಹಣ ಇತ್ತು. ಮುಂದೆ ಏನೋ ಒಂದು ಮಾಡಿದರಾಯಿತು ಎಂದುಕೊಂಡು ಸುಮ್ಮನಿದ್ದಳು. ಅವಳ ಮನವನ್ನು ಅರ್ಥೈಸಿಕೊಂಡವನು ಅವಳು ಕೇಳದಿದ್ದರೂ ತಾನೇ ಮುಂದಾಗಿ ಹಣ ನೀಡುತ್ತಿರುವುದನ್ನು ನೋಡಿದವಳಿಗೆ ಅದಾಗಲೇ ಕಣ್ಣು ತುಂಬಿ ಬಂದಿತ್ತು. ಅದನ್ನು ತೋರುಗೊಡದೆ ಅವನಿಂದ ಹಣ ಪಡೆದು ಅಲ್ಲಿಂದ ಹೊರಟಿದ್ದಳು. ಅವಳು ಹೋದತ್ತಲೇ ನೋಡುತ್ತಾ ಮುಗುಳು ನಕ್ಕು ತಾನು ಕೂಡ ಅಲ್ಲಿಂದ ಹೊರಟಿದ್ದನು. ಧೃತಿ ಕಾಲೇಜಿನ ಒಳಗೆ ಬರುತ್ತಿದ್ದ ಹಾಗೆ ಎಲ್ಲರ ನೋಟ ಅವಳೆಡೆಗೆ ಹರಿದು ಎಲ್ಲರೂ ತನ್ನನ್ನು ನೋಡುತ್ತಿರುವುದನ್ನು ನೋಡಿದವಳಿಗೆ ಮುಜುಗರವಾದಂತಾಯಿತು. ಎಲ್ಲರೂ ಅವಳನ್ನು ತಿನ್ನುವ ಹಾಗೆ ನೋಡುವ ಬದಲು ಯಾರಾದರೂ ಒಬ್ಬರು ಅವಳ ಬಳಿ ಬಂದು ಮಾತನಾಡಿದ್ದಿದ್ದರೆ ಅವಳ ಅಂಜಿಕೆ ಸ್ವಲ್ಪ ದೂರವಾಗಿ ಅವಳ ಮನಸ್ಸಿಗೆ ಸಮಾಧಾನವಾಗುತ್ತಿತ್ತೇನೋ. ಕಾಲೇಜಿನ ಕ್ಯಾಂಪಸ್ ಎಲ್ಲ ನೋಡಿಕೊಂಡು ಹೋಗುತ್ತಿದ್ದವಳಿಗೆ ತಕ್ಷಣಕ್ಕೆ ಮಂಗಳ ನೆನಪಾಗಿದ್ದಳು. ಯಾವಾಗಲೂ ಧೃತಿ ಧೃತಿ ಎಂದು ಹಿಂದೆ ಹಿಂದೆ ಸುತ್ತುತ್ತಿದ್ದವಳ ಮುಖ ಕಣ್ಣ ಮುಂದೆ ಬರುತ್ತಿದ್ದ ಹಾಗೆ ದುಃಖ ಉಮ್ಮಳಿಸಿದಂತಾಗಿತ್ತು. ಅಳುವನ್ನು ಪ್ರಯಾಸದಲ್ಲಿ ತಡೆದವಳ ಗಂಟಲು ಗದ್ಗದಿತವಾಗಿತ್ತು. ಧೃತಿ ನಡೆದು ಹೋಗುತ್ತಿರುವವಳನ್ನೇ ನೋಡುತ್ತಿದ್ದ ಕೆಲವೊಂದು ವಿದ್ಯಾರ್ಥಿಗಳ ಗುಂಪುಗಳು ತಮಗೆ ಹೇಗೆ ಬೇಕೋ ಹಾಗೆ ಕಲ್ಪಿಸಿಕೊಂಡು ಮಾತನಾಡುತ್ತಿದ್ದರು. ಅಂತಹ ಸ್ಟ್ರಿಕ್ಟ್ ಆಫೀಸರ್ನೇ ಪಟಾಯಿಸಿದ್ದಾಳೆ, ನಿಜವಾಗಿಯೂ ಗ್ರೇಟ್ ಇವಳು ಎನ್ನುವವರಿಗೆ ಧೃತಿಯ ಮೇಲಿನ ಹೊಟ್ಟೆ ಉರಿ ಎದ್ದು ಕಾಣುತ್ತಿತ್ತು. ಅವರಿಗೆ ಅದೇನು ಮೋಡಿ ಮಾಡಿದ್ದಾಳೋ ಗೊತ್ತಿಲ್ಲ ಎಂದು ಒಬ್ಬರು ಹೇಳಿದರೆ, ಮೊದಲೇ ಪ್ಲಾನ್ ಮಾಡಿ ಅವರ ಮನೆ ಸೇರಿದ್ದಾಳೆ ಎಂದು ಇನ್ನೊಬ್ಬರ ಮಾತು. ಇವಳಿಂದಲೇ ಆ ಹಳ್ಳಿ ಹುಡುಗಿ ಮಂಗಳಾಗೆ ಹಾಗೆ ಆಗಿರುವುದಂತೆ. ಅವಳನ್ನು ಹಾಸಿಗೆ ಮೇಲೆ ಮಲಗುವ ಹಾಗೆ ಮಾಡಿ ಇವಳು ಹೇಗೆ ತಲೆ ಎತ್ತಿ ಕಾಲೇಜಿಗೆ ಬಂದಿದ್ದಾಳೆ, ನಾಚಿಕೆ ಇಲ್ಲ. ಇದು ಇನ್ಯಾರದ್ದೋ ಮಾತು. ಮೊದಲು ಆ ನಂದಿ, ಆಮೇಲೆ ಧ್ರುವ, ಈಗ ACP ಆದಿ. ಇಂತಹ ಹೆಣ್ಣು ಮಕ್ಕಳು ಇದ್ದರೆ ಸಮಾಜ ಉದ್ಧಾರ. ಈ ಸಮಾಜವನ್ನು ತಾವೇ ಉದ್ಧಾರ ಮಾಡುತ್ತಿದ್ದೇವೆ ಎಂದು ತಿಳಿದವರ ಮಾತು ಇದು. ಹೀಗೆ ವಾಸ್ತವದ ಅರಿವಿಲ್ಲದ ಕಲ್ಪನಾಲೋಕದ ವಿಹಾರಿಗಳು ಅವಳ ಜಾಗದಲ್ಲಿ ನಿಂತು ಯೋಚಿಸುವವರು ಯಾರೂ ಇಲ್ಲ. ಈ ಸಮಾಜ ಇರುವುದೇ ಹೀಗೆ. ಎದ್ದಾಗ ಅಸೂಯೆ, ಬಿದ್ದಾಗ ಮರುಕ. ಇದು ಬಿಟ್ಟರೆ ಎದುರಿಗೆ ನಿಂತು ಏನಾಯಿತು ಎಂದು ತಿಳಿದುಕೊಳ್ಳುವ ಮನಸ್ಸು ಯಾರಿಗೂ ಇಲ್ಲ. ಇದೆಲ್ಲವನ್ನು ಅವಳ ಎದುರಿಗೆ ನಿಂತು ಆಡಿದ ಮಾತುಗಳಲ್ಲ, ಅವಳ ಬೆನ್ನ ಹಿಂದೆ ಆಡಿದ ಮಾತುಗಳು. ಎದುರಿಗೆ ನಿಂತು ಮಾತನಾಡಿದರೆ ಧೈರ್ಯವಾಗಿ ಅವರ ಮಾತಿಗೆ ಮಾತು ಕೊಡಬಹುದು. ಎದುರಿಗೆ ನಿಂತು ಹೋರಾಡಿದರೆ ಅವರ ಎದುರಿಗೆ ನಿಂತು ಹೋರಾಡಬಹುದು. ಆದರೆ ಹಿಂದೆ ಮಾತನಾಡುವವರಿಗೆಲ್ಲ ಸ್ಪಷ್ಟತೆ ಕೊಡಲಾದೀತೆ. ಬೆಳಗ್ಗೆ ಮನೆಯಿಂದ ಹೊರಟವನು ರಾತ್ರಿ ಮನೆಗೆ ಬಂದಾಗ 9 ಗಂಟೆ ಆಗಿತ್ತು. ಬಂದವನು ಸೋಫಾ ಮೇಲೆ ಆಯಾಸದಲ್ಲಿ ಕುಳಿತುಕೊಳ್ಳುತ್ತಿದ್ದ ಹಾಗೆ, ಏನಾಯಿತು ಆದಿ, ಯಾಕೆ ಹೀಗಿದ್ದೀಯಾ ಎಂದರು. ಏನಿಲ್ಲ ಮಾವ, ಕೆಲಸ ಜಾಸ್ತಿ ಎಂದವನು ಊಟ ಮಾಡಿದ್ರಾ ಎಂದು ಕೇಳಿದನು. ನನ್ನದು ಊಟ ಆಯಿತು ಆದಿ, ಧೃತಿ ಪುಟ್ಟ ಇನ್ನೂ ಊಟ ಮಾಡದೆ ನೀನು ಬರಲಿ ಎಂದು ಓದಿಕೊಳ್ಳುತ್ತಿದ್ದಾಳೆ. ನೀನು ಹೋಗಿ ಕೈಕಾಲು ಮುಖ ತೊಳೆದು ಧೃತಿಯನ್ನು ಕರೆದುಕೊಂಡು ಬಾ, ಒಟ್ಟಿಗೆ ಊಟ ಮಾಡುವಿರಂತೆ ಎಂದರು. ಆಮೇಲೆ ಊಟ ಮಾಡುತ್ತೇನೆ ಮಾವ, ಒಂದು ವಿಷಯ ಮಾತನಾಡಬೇಕಿತ್ತು ಎಂದನು.
ಅವನ ಮಾತು ಕೇಳಿ ದತ್ತಾತ್ರೇಯ ಅವರು ಯಾವ ವಿಷಯ ಎಂದರೆ ಧೃತಿಯು ಬರಲಿ ಒಟ್ಟಿಗೆ ಹೇಳುತ್ತೇನೆ ಎಂದು ಹೇಳಿದವನು ಧೃತಿಯನ್ನು ಕರೆದಿದ್ದನು. ಕೋಣೆಯಲ್ಲಿ ಕುಳಿತು ಓದುತ್ತಿದ್ದವಳಿಗೆ ಅದಾಗಲೇ ನಿದ್ದೆ ನಿಧಾನವಾಗಿ ಆವರಿಸುತ್ತಿತ್ತು. ಇನ್ನೇನು ಪೂರ್ತಿಯಾಗಿ ನಿದ್ದೆಗೆ ಜಾರಬೇಕು ಎನ್ನುವಾಗಲೇ ಆದಿಯ ಕೂಗಿಗೆ ಎಚ್ಚರವಾಗಿ ಕೆಳಗಡೆ ಬಂದವಳು ದತ್ತಾತ್ರೇಯ ಅವರ ಪಕ್ಕದಲ್ಲಿ ಕುಳಿತು, ಅಂಕಲ್ ನಿದ್ದೆ ಬರುತ್ತಿದೆ ಎಂದು ಅವರ ತೊಡೆಯ ಮೇಲೆ ಮಲಗಿಬಿಟ್ಟಳು. ಆದಿ ಬೇರೆ ದಿನವಾಗಿದ್ದರೆ ಅವಳ ಅವತಾರ ಕಂಡು ನಗುತ್ತಿದ್ದನೇನೋ. ಆದರೆ ಇಂದು ಯಾವುದೋ ವಿಚಾರಕ್ಕೆ ಬೇಸರ ಮಾಡಿಕೊಂಡಿದ್ದವನ ಮುಖದಲ್ಲಿ ನಗು ಮೂಡಲಿಲ್ಲ. ಪುಟ, ಊಟ ಮಾಡದೆ ಮಲಗುತ್ತೀಯಾ? ಊಟ ಮಾಡಿ ಮಲಗು ಎಂದರು ದತ್ತಾತ್ರೇಯ. ಅವರ ಮಾತಿಗೆ ಏನನ್ನೂ ಮಾತನಾಡದೆ ಅವರ ತೊಡೆಯ ಮೇಲೆ ಹಾಗೆ ಮಲಗಿದ್ದಳು. ಧೃತಿ, ನಿನ್ನ ತಂದೆಗೆ ಇವತ್ತು ಕೋರ್ಟ್ ಜೀವಾವಧಿ ಶಿಕ್ಷೆ ವಿಧಿಸಿದೆ ಎಂದು ಆದಿ ಹೇಳಿದ ಮಾತುಗಳನ್ನು ಕೇಳಿದವಳಿಗೆ ನಿದ್ದೆಯ ಮಂಪರು ಹಾರಿ ಹೋಗಿ ದಡಕ್ಕನೆ ಎದ್ದು ಕುಳಿತಳು. ಆ ಕ್ಷಣಕ್ಕೆ ದತ್ತಾತ್ರೇಯ ಅವರಿಗೆ ಜ್ವಲಂತಿ ಅವರು ನೆನಪಾಗಿದ್ದರು. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗೇ ಆಗುತ್ತದೆ ಎನ್ನುವುದಕ್ಕೆ ಇದೊಂದು ಪಾಠ ಆದಿ. ಅವನು ಮಾಡಿರುವ ತಪ್ಪಿಗೆ ತಡವಾಗಿಯಾದರೂ ಶಿಕ್ಷೆಯಾಗಿದೆ ಎಂದು ದತ್ತಾತ್ರೇಯ ಅವರು ಹೇಳಿದರೆ, ಅವರಿಗೆ ಇಷ್ಟು ಶಿಕ್ಷೆ ಸಾಲುವುದಿಲ್ಲ ಅಂಕಲ್, ಒಂದೇ ಬಾರಿಗೆ ಮರಣದಂಡನೆ ನೀಡಬೇಕಿತ್ತು ಎಂದಳು. ತನ್ನ ತಾಯಿಯನ್ನು ನೆನೆದಾಗಲೆಲ್ಲ ಈಗಲೂ ತಂದೆಯ ಮೇಲೆ ಅವಳ ರಕ್ತ ಕುದಿಯುತ್ತಿರುತ್ತದೆ. ತನ್ನ ತಾಯಿಯಿಂದ ನನ್ನನ್ನು ದೂರ ಮಾಡಿ ಇಷ್ಟು ವರ್ಷ ನಾನು ನೋವು ಅನುಭವಿಸುವ ಹಾಗೆ ಮಾಡಿದ್ದಾರೆ ಎನ್ನುವ ನೋವು ಅವಳನ್ನು ಯಾವಾಗಲೂ ಬಾಧಿಸುತ್ತಿರುತ್ತದೆ. ಹೋಗಲಿ ಬಿಡು ಧೃತಿ, ಅವರವರ ಕರ್ಮದ ಫಲವನ್ನು ಅವರೇ ಅನುಭವಿಸಬೇಕು. ನಾನು ಈಗ ಮಾತನಾಡಬೇಕು ಎಂದಿರುವ ವಿಷಯವೇ ಬೇರೆ ಎಂದನು. ಯಾವ ವಿಷಯದ ಬಗ್ಗೆ ಮಾತನಾಡುತ್ತಿದ್ದೀಯಾ ಆದಿ ಎಂದರು ದತ್ತಾತ್ರೇಯ. ಮಾವ, ಎಷ್ಟೇ ಆದರೂ ಅವರು ಇವಳಿಗೆ ಜನ್ಮ ನೀಡಿದ ತಂದೆ. ಇವಳಿಗೆ ಅವರನ್ನು ನೋಡಲು ಇಷ್ಟ ಇಲ್ಲದೇ ಇರಬಹುದು, ಆದರೆ ಅವರಿಗೆ ಇವಳನ್ನು ನೋಡುವ ಮನಸ್ಸಿರುತ್ತದೆ ಅಲ್ವಾ? ಅವರು ಕೂಡ ಇವಳನ್ನು ನೋಡಲು ಕಾಯುತ್ತಿರಬಹುದು. ಈಗಾಗಲೇ ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿದ್ದಾರೆ. ಹಾಗಿದ್ದಾಗ ದ್ವೇಷವನ್ನು ಮುಂದುವರಿಸದೆ ಕ್ಷಮೆ ನೀಡಿ ಜೀವನ ಪೂರ್ತಿ ಜೈಲಿನಲ್ಲಿ ಇರುವವರನ್ನು ಒಂದು ಬಾರಿ ಹೋಗಿ ನೋಡಿಕೊಂಡು ಬಂದರೆ ತಪ್ಪಿಲ್ಲ ಅಲ್ವಾ ಎಂದವನು ಧೃತಿ ಎಡೆಗೆ ತಿರುಗಿ, ಧೃತಿ, ನೀನು ಹೋಗಿ ಒಮ್ಮೆ ನಿನ್ನ ತಂದೆಯನ್ನು ಮಾತನಾಡಿಸಿಕೊಂಡು ಬಾ, ನನಗೇನೂ ಅಭ್ಯಂತರ ಇಲ್ಲ ಎಂದನು. ಧೃತಿಯ ತಂದೆಗೆ ಜೀವಾವಧಿ ಶಿಕ್ಷೆಯಾಗಿದೆ ಎಂದು ತಿಳಿಯುತ್ತಿದ್ದ ಹಾಗೆ ಅಂದು ಧ್ರುವನ ತಂದೆ ನನ್ನ ಮಗನನ್ನು ನಾನು ನೋಡಬೇಕು ಎಂದು ಆದಿಯ ಎದುರಿಗೆ ನಿಂತು ಅಂಗಲಾಚಿದ ಹಾಗೆ ಕೇಳಿದ್ದನ್ನು ನೆನೆದವನು ಧೃತಿಯ ತಂದೆಗೂ ಕೂಡ ಈ ಆಸೆ ಇರಬಹುದು ಎನ್ನುವ ಯೋಚನೆಯಿಂದ ಅವಳ ಬಳಿ ಈ ವಿಚಾರವನ್ನು ಮಾತನಾಡಿದನು. ಅವನ ಮಾತಿಗೆ ಇಲ್ಲ ಎಂದು ಕೂಗುತ್ತಾ ಎದ್ದು ನಿಂತಳು. ಅವಳ ಕೂಗಿಗೆ ದತ್ತಾತ್ರೇಯ ಆದಿ ಎದ್ದು ನಿಂತರೆ ಅಡುಗೆ ಮನೆಯಲ್ಲಿದ್ದ ಶಮಿತಾ ಕೂಡ ಅಲ್ಲಿಗೆ ಬಂದಿದ್ದಳು. ಏನು ಕ್ಷಮೆ? ನಾನು ಸತ್ತ ಮೇಲೆ ಅವರಿಗೆ ಕ್ಷಮೆ ಸಿಗುವುದು. ಅವರು ಅಲ್ಲಿಯೇ ಸತ್ತರೂ ಸರಿಯೇ, ನಾನಂತೂ ಹೋಗಿ ನೋಡುವುದಿಲ್ಲ. ದೇವರಂತ ನನ್ನ ತಾಯಿಯನ್ನು ಕೊಂದವರು ಅವರು. ಕೊಂದಿದ್ದಲ್ಲದೆ ಓಡಿ ಹೋಗಿದ್ದಾಳೆ ಎಂದು ಈ ಸಮಾಜವನ್ನು ನಂಬಿಸಿ ಅದರಿಂದ ನಾನು ಇಷ್ಟು ವರ್ಷ ನೋವು ಅನುಭವಿಸುವ ಹಾಗೆ ಮಾಡಿದವರನ್ನು ನಾನು ಹೋಗಿ ನೋಡಬೇಕಾ? No, never. ಯಾವತ್ತು ಅವರು ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ ನನ್ನ ತಾಯಿಯ ಮೇಲೆ ಎಲ್ಲರಿಗೂ ತಪ್ಪು ಅಭಿಪ್ರಾಯ ಬರುವ ಹಾಗೆ ಮಾಡಿದ್ದಾರೋ ಎಂದು ತಿಳಿಯಿತೋ ಅಂದೇ ನಮ್ಮಿಬ್ಬರ ಮಧ್ಯೆ ಇದ್ದ ತಂದೆ ಮಗಳು ಎಂಬ ಸಂಬಂಧ ಕಡಿದು ಹೋಯಿತು. ಮುರಿದ ಸಂಬಂಧವನ್ನು ಮರುಜೋಡಿಸಬಹುದೇನೋ, ಆದರೆ ಒಡೆದು ಚೂರು ಚೂರು ಆಗಿರೋ ಸಂಬಂಧವನ್ನು ಮರುಜೋಡಿಸಲು ಆಗುವುದಿಲ್ಲ. ಇನ್ನೊಮ್ಮೆ ಈ ಮನೆಯಲ್ಲಿ ಅವರ ವಿಷಯವನ್ನು ಎತ್ತಿ ನನ್ನ ಮನಸ್ಸಿಗೆ ನೋವು ಮಾಡಬೇಡಿ ಎಂದವಳು ಅಲ್ಲಿ ನಿಲ್ಲದೆ ಅಡುಗೆ ಮನೆಗೆ ನಡೆದಿದ್ದಳು. ಧೃತಿಯ ಮಾತಿಗೆ ಕ್ಷಣಗಳ ಕಾಲ ಆದಿ ದತ್ತಾತ್ರೇಯ ಅವರು ಇಬ್ಬರೂ ಮೌನವಾಗಿ ನಿಂತು ಬಿಟ್ಟರು. ಬೇಡ ಬಿಡು ಆದಿ, ಅವಳಿಗೆ ಆ ವ್ಯಕ್ತಿಯ ಮುಖ ನೋಡಲು ಇಷ್ಟ ಇಲ್ಲ ಎಂದರೆ ಬಲವಂತ ಮಾಡಬೇಡ. ಕೆಲವೊಮ್ಮೆ ಒಬ್ಬ ವ್ಯಕ್ತಿಯ ಮೇಲೆ ನಾವು ಅಗಾಧವಾಗಿ ನಂಬಿಕೆ ಇರಿಸಿರುತ್ತೇವೆ. ಆ ವ್ಯಕ್ತಿ ನಮ್ಮ ನಂಬಿಕೆಗೆ ಅರ್ಹನಲ್ಲ ಎಂದು ತಿಳಿದರೆ ಅವರ ಜೊತೆ ಮಾತನಾಡಲು, ಅವರನ್ನು ನೋಡಲು ನಮ್ಮ ಮನಸ್ಸು ಹಿಂದೇಟು ಹಾಕುತ್ತದೆ. ನಮ್ಮ ಮನಸ್ಸಿನ ವಿರುದ್ಧವಾಗಿ ಆ ವ್ಯಕ್ತಿಯನ್ನು ನೋಡುವುದಾಗಲಿ ಮಾತನಾಡುವುದಾಗಲಿ ಮಾಡಬಾರದು. ಅವಳಿಗೆ ಇಷ್ಟ ಇಲ್ಲ ಎಂದರೆ ಈ ವಿಷಯವನ್ನು ಇನ್ನೆಂದೂ ಮಾತನಾಡಬೇಡ ಎಂದರು ದತ್ತಾತ್ರೇಯ. ತನ್ನ ಮಾವ ಹೇಳಿದ ಮಾತುಗಳು ಕೂಡ ಸರಿ ಎನಿಸಿತು ಅವನಿಗೆ. ಸರಿ ಮಾವ, ಇನ್ನೆಂದೂ ಆ ವಿಷಯವನ್ನು ನಾನು ಮಾತನಾಡುವುದಿಲ್ಲ ಎಂದವನು ಫ್ರೆಶ್ ಆಗಿ ಬರ್ತೀನಿ ಎಂದು ಮೆಟ್ಟಿಲೇರಿ ಹೋಗಿದ್ದನು. ಧನ್ಯವಾದಗಳು. ಮುಂದುವರಿಯುವುದು.